Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ನೋಡಿ, ನನ್ನ ಸ್ಕಿನ್ ಬಂದು ಈ ನಡುವೆ ತುಂಬ ಚೆನ್ನಾಗಿ ಆಗ್ತಾಯಿದೆ. ಕಾರಣ ಏನೂ ಇಲ್ಲ, ಈ ಬಿಸಿಲುಗಾಲದಲ್ಲಿ ನಾವು ನಮ್ಮ ಸ್ಕಿನ್ ಬಂದು ನಾವು ಕಾಪಾಡ್ಕೊಳ್ಳೋದ್ರಿಂದ ಸ್ಕಿನ್ ಬಂದು ಚೆನ್ನಾಗಿ ಗ್ಲೋಯಿಂಗ್ ಆಗ್ತಾ ಬರುತ್ತೆ. ಈ ಥರನೇ ನಾವು ಪ್ರತಿನಿತ್ಯ ನಮ್ಮ ಸ್ಕಿನ್ ಬಗ್ಗೆ, ನಮ್ಮ ಹೆಲ್ತ್ ಬಗ್ಗೆ ನಾವು ಕೇರ್ ಮಾಡ್ತಾ ಇರಬೇಕು. ನಮ್ಮನ್ನು ನಾವು ಚೆನ್ನಾಗಿ ನೋಡಿಕೊಂಡ್ರೆ ಮಾತ್ರನೇ ನಮ್ಮ ಕುಟುಂಬವನ್ನು ನಾವು ಚೆನ್ನಾಗಿ ನೋಡ್ಕೊಳ್ಳೋಕೆ ಸಾಧ್ಯ. ಯಾರ ಮೇಲೂ ಅವಲಂಬನೆ ಆಗಬಾರ್ದು, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ನಿಮ್ಮ ಹುಷಾರಲ್ಲಿ ನೀವಿರಿ. ಆದಷ್ಟು ಮನಿ ಸೇವಿಂಗ್ ಮಾಡೋದು ಬಂದು ಚೆನ್ನಾಗಿ ರೂಢಿ ಮಾಡ್ಕೊಳ್ಳಿ. ಅದೇ ನಮಗೆ ಫ್ಯೂಚರಲ್ಲಿ ತುಂಬ ಚೆನ್ನಾಗಿ ಕೈ ಕೊಡುತ್ತೆ. ಹಣದ ಅವಶ್ಯಕತೆಗಳು ನಿಮಗೆ ಬರದ ಹಾಗೆ ನೀವು ಪ್ರತಿಯೊಂದು ಕ್ಷಣದಲ್ಲೂ, ಪ್ರತಿಯೊಂದು ನಿಮಿಷದಲ್ಲೂ ನೀವು ಯಾವ ಥರ ಮನಿ ಸೇವಿಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ಜಾಸ್ತಿ ಥಿಂಕ್ ಮಾಡ್ತಾ ಇರಿ. ಆಗ ನಿಮ್ಮ ಜೀವನ ಸೂಪರಾಗಿ, ಸುಖಮಯವಾಗಿ, ತುಂಬ ಚೆನ್ನಾಗಿ ಜೀವನದಲ್ಲಿ ಮುಂದೆ ಬರಬಹುದು. ಪ್ರತಿ ಸರಿ ಹೇಳ್ತಾ ಇರ್ತಾರೆ ನನಗೆ, ಮೋಟಿವೇಟೆಡ್ ವೀಡಿಯೋ ಮಾಡಿ ಮೇಡಮ್, ಮನಿ ಸೇವಿಂಗ್ ಮಾಡಿ ಅಂತ ಹೇಳ್ತಾ ಇರ್ತಾರೆ. ನನಗೂ ತುಂಬ ಸಂತೋಷ. ನಾನು ಇನ್ಮೇಲೆ ಟ್ರೈ ಮಾಡ್ತೀನಿ, ಬೇಸಿಕ್ ಸೆಟ್ಟಿಂದ ಹೇಳ್ಕೊಂಡು ಬರೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಮನಿ ಸೇವಿಂಗ್ ಮಾಡಿನೇ ಆಲ್ಮೋಸ್ಟ್ ತುಂಬಾ ಎಲ್ಲ ಒಡವೆಗಳನ್ನೆಲ್ಲ ಖರೀದಿ ಮಾಡಿದ್ದೀನಿ. ಇಷ್ಟರಲ್ಲೇ ನಿಮ್ಗೊಂದು ಗುಡ್ ನ್ಯೂಸ್ ಹೇಳ್ತೀನಿ, ಅದು ಸೀಕ್ರೆಟ್. ಇಷ್ಟರಲ್ಲೇ ಅದು ಗೊತ್ತಾಗುತ್ತೆ ಅದೇನು ಅಂತ. ನೀವು ಸಂತೋಷ ಪಡ್ತೀರಾ, ನನ್ನ ವ್ಯೂವರ್ಸ್ ಎಲ್ಲನೂ ಸಂತೋಷ ಪಡ್ತೀರಾ. ಅದೇನು ಅಂತ ನಾನು ನಿಮಗೆ ಇಷ್ಟರಲ್ಲೇ ಹೇಳ್ತೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಅಡ್ವಾನ್ಸಾಗಿ ಹೇಳ್ತಾ ಇದ್ದೀನಿ. ಎಲ್ಲ ಖುಷಿ ಖುಷಿಯಿಂದ ಆಚರಿಸಿ, ಎಲ್ಲ ಸಂತೋಷವಾಗಿ ಆಚರಿಸಿ, ಎಲ್ಲ ಒಂಥರ ಹ್ಯಾಪಿನೆಸ್ಸಾಗಿ ಬೇಗ ಬೇಗ ಬೆಳಗಿನ ಜಾವ 4 ಗಂಟೆಗೆ ಎದ್ದು ನೀವೆಲ್ಲ ಅಡುಗೆಗಳನ್ನೆಲ್ಲ ಎಲ್ಲ ತಯಾರಿ ಮಾಡ್ಕೊಳ್ಳಿ. ಬೆಳಗ್ಗೆ ಬೇಗ ಎದ್ದರೆ ನಮಗೂ ಸ್ವಲ್ಪ ಮೈಂಡ್ ಪೀಸ್ಫುಲ್ಲಾಗಿರುತ್ತೆ. ಎಲ್ಲ ಕೆಲಸನೂ ಫಟಾಫಟ್ ಅಂತ ಮಾಡಿ ಮುಗಿಸಿ ಆರಾಮಾಗಿರಬೇಕು ಅಂತ ಒಂದು ಥಾಟ್ ಬರುತ್ತೆ. ಬೆಳಗಿನ ಜಾವ 4 ಗಂಟೆಗೆ ಎದ್ಬಿಡಿ. ಎದ್ಬಿಟ್ಟು ಬೇಗ ಬೇಗ ನಾನೇನು ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ ಅಂದರೆ, ನುಗ್ಗೆಕಾಯಿ ಬದನೆಕಾಯಿ ಹಾಕಿ ಸಾಂಬಾರು, ಮತ್ತು ವಡೆ, ಆಲೂಗಡ್ಡೆ ಪಲ್ಯ, ಮತ್ತು ಸೋಯಾಬೀನ್ ಹಾಕಿ ಪಲ್ಯ, ಒಬ್ಬಟ್ಟು, ವಡೆ, ಇಷ್ಟು ರಸ, ಇಷ್ಟು ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ಬೇಗ ಎದ್ದೇಳಬೇಕು. ನಾವು 4 ಗಂಟೆಗೆ ಎದ್ದರೆ ನಮಗೆ 9 ಗಂಟೆ ಒಳಗಡೆ ಎಲ್ಲ ಅಡುಗೆನೂ ಆಗಿಬಿಡುತ್ತೆ. ಆಗ ಅಡುಗೆ ಎಲ್ಲ ಆಗಿ ಮುಗಿಸಿದ ತಕ್ಷಣ ನೀವು ಸ್ನಾನಕ್ಕೆ ಹೋಗಿ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು 10 ಗಂಟೆಗೆ ನೀವು ದೇವ್ರ ಪೂಜೆ ಮಾಡಿ ಮುಗಿಸ್ಬೋದು, ಅಥವಾ 9:30ಗೆ ನೀವು ಮಾಡಿ ಮುಗಿಸ್ಬೋದು. ಈ ಪ್ಲ್ಯಾನ್ ಬಂದು, ಈ ಟ್ರಿಕ್ಸ್ ಬಂದು ಫಾಲೋ ಮಾಡಿ. ಎಲ್ಲರಿಗೂ ಇನ್ನೊಮ್ಮೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. Bye bye, see.